ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾವೀಗಾಗಲೇ ರಾಹುಕೇತುಗಳ ಬದಲಾವಣೆ ಸ್ಥಾನ ಪಲ್ಲಟವನ್ನು ನಿಮಗೆಲ್ಲ ವಿಡಿಯೋದನ್ನು ನಾನು ತಿಳಿಸಿದ್ದೇನೆ. ಆದರೆ ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರದ ಈ ರಾಹುವಿನ ಫಲಗಳನ್ನು ತಿಳಿಸಿದ್ದೇನೆ, ಹಾಗೆ ಕೇತುವಿನ ಫಲವನ್ನು ತಿಳಿಸ್ತಕ್ಕಂಥ ಸಮಯ. ಈ ಕೇತು ಬಹಳ ಬಹಳ ವಿಭಿನ್ನ. ರಾಹುವಿನ ಫಲಕ್ಕೆ ಇಂದಿನ ಅಂದರೆ ವಿಚಾರವನ್ನು ರಾಹುಗೆ ಕಂಪೇರ್ ಮಾಡಿದ್ರೆ ಕೇತು ಮೋಕ್ಷಕಾರಕ, ಆಧ್ಯಾತ್ಮಕಾರಕ, ಇವೆಲ್ಲವನ್ನ ನೋಡ್ತೀವಿ. ಚಂದ್ರನ ತತ್ವ ಏನಿರುತ್ತೋ ಕೇತುವಿನ ತತ್ವ ಅದೇ ಥರ ನೋಡ್ತೀವಿ. ಚಂದ್ರ ಎಷ್ಟು ಬದಲಾವಣೆಯಲ್ಲಿರುತ್ತೋ ಕೇತು ಕೂಡ ಅದಲೇ ಬದಲಾವಣೆಯನ್ನು ನೋಡ್ತೀವಿ. ಕೆಲವೊಂದು ಸಂಕಷ್ಟಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ, ಕೆಲವೊಂದು ಸಂಕಷ್ಟಗಳನ್ನು ಕೂಡ ಕೇತುವನ್ನ ತಂದ್ಕೊಡುತ್ತೆ. ಕೇತು ಅನಲೈಸ್ ಮಾಡೋದು it's very tough, ತುಂಬ ಟಫ್, ಬಹಳ ಕಷ್ಟದ ವಿಚಾರ. ನಾವು ಒಂದು ರೀತಿಯಾಗಿ ಅನಾಲಿಸಿಸ್ ಈ ಥರ ಕೊಟ್ಟರೆ ಕೇತುವಿನ ಬದಲಾವಣೆನೇ ಬೇರೆ ಇರುತ್ತೆ. ಮೇಲಾಗಿ ಕೂತಿರ್ತಕ್ಕಂಥ ರಾಶಿಯ ತತ್ವದ ಆಧಾರದ ಮೇಲೆ ಕೇತು ನಿರ್ಣಯ ಆಗ್ತಕ್ಕಂಥದ್ದು. ಇಲ್ಲಿ ಬದಲಾವಣೆ ಆಲ್ರೆಡಿ ತಿಳಿಸಿದ್ದರಲ್ಲ ಗುರುಗಳೇ, ಕೇತುವಿನ ಫಲ ಏನು ನೋಡಿ, ಗುರು ಬದಲಾವಣೆಯನ್ನು ತಗೊಂಡಿದ್ದಾರೆ. ಮೇಷರಾಶಿಯಿಂದ ವೃಷಭ ರಾಶಿಗೆ ಬದಲಾವಣೆಯನ್ನು ತಗೊಂಡಿದ್ದರಿಂದ ಕೇತುವಿನ ಅಂದ್ರೆ ಗುರುವಿನ ಪಂಚಮ ದೃಷ್ಟಿ ಕೇತು ಮೇಲಿರುತ್ತೆ. ಅಂದ್ರೆ ಗುರುವಿನ ತತ್ವವನ್ನ ಕೇತು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳುತ್ತೆ. ಇಲ್ಲಿ ವಿಶೇಷವಾಗಿ ಆ ಕೇತುವಿನಿಂದ ಯಾರು ಕೇತು ನಿಮ್ಮ ಜಾತಕದಲ್ಲಿ ಕೇತು ದಶ, ಕೇತು ಭುಕ್ತಿ ನಡೀತಾ ಇದೆಯಾ, ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಕ್ಕೋಗ್ಬಿಡುತ್ತೆ. ಯಾರಿಗೆ ಅತ್ಯಂತ ಬಲಯುತವಾಗಿ ಗುರುವಿನ ಆಶೀರ್ವಾದ ಕೇತು, ಯಾಕೆಂದ್ರೆ ಆಧ್ಯಾತ್ಮಕಾರಕ ಗುರು ಧರ್ಮಕಾರಕ, ಇವೆರಡು ಕೇತು ಗುರು ಕೂತ್ಕೊಂಡಾಗ ಅದರ ಫಲಗಳೇ ಬೇರೆ ಆಗ್ತಕ್ಕಂಥದ್ದಿರುತ್ತೆ. ಯಥೇಚ್ಛವಾಗಿ ಆಧ್ಯಾತ್ಮಿಕತೆಯಲ್ಲಿ ಕೆಲವ್ರಿಗೆ ಒಲವು ಬರುತ್ತೆ, ಕೆಲವ್ರಿಗೆ ಆಧ್ಯಾತ್ಮಿಕತೆಯಲ್ಲಿ ಸಪರೇಷನ್, ಏ ಏನಪ್ಪ ಅದರಿಂದ ಏನಾಗುತ್ತೆ, ದೇವ್ರ ಪೂಜೆ ಮಾಡಿದ್ರೆ ಏನಾಗ್ತದೆ, ಈ ರೀತಿಯಾದಂಥ ಮನೋಭಾವಗಳು ವಿಭಿನ್ನ. ಕೇತು ಮೋಕ್ಷಕಾರಕ ಆಗಿರೋದ್ರಿಂದ ಎರಡು ಕೊಡುತ್ತೆ. ಇನ್ನೊಬ್ಬರಲ್ಲಿ ಅತ್ಯಾದಂಥ ಕೇತುವಿನ ಮಹತ್ವ ಈ ರೀತಿಯಾಗಿದ್ದಾಗ ಕೇತು ಬಹಳ ವಿಶೇಷವಾಗಿ ಇವೆಲ್ಲವನ್ನ ಒಗ್ಗೂಡ್ತಕ್ಕಂಥ ಎಲ್ಲ ಕಾರ್ಯ ಎಲ್ಲವನ್ನ ಮಾಡುತ್ತೆ. ಕೇತು ಇಲ್ಲಿ ಕೂತಿರ್ತಕ್ಕಂಥ ಸ್ಥಾನ ಕನ್ಯಾ ರಾಶಿಯಲ್ಲಿ ಕೂತಿದೆ. ಪಂಚಮ ಸ್ಥಾನ ದೃಷ್ಟಿ ಅಂದ್ರೆ ವೃಷಭ ರಾಶಿಗೆ ಪ್ರವೇಶ ಆಗಿರ್ತಕ್ಕಂಥ ಗುರು ಪಂಚಮ ದೃಷ್ಟಿಯನ್ನು ಬೀಳುತ್ತೆ. ಪಂಚಮ ದೃಷ್ಟಿಯನ್ನು ಕೇತು ಮೇಲೆ ಬೀಳೋದ್ರಿಂದ ಬದಲಾವಣೆ ಏನಾದರೂ ಯಾವ ರಾಶಿಗಿದೆ, ಯಾವ ರಾಶಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ತಂದುಕೊಡುತ್ತೆ, ಯಾರಿಗೆ ಅತ್ಯಂತ ಆ ಒಳ್ಳೆಯ ಶುಭ ಆಗ್ತಕ್ಕಂಥದ್ದಿರುತ್ತೆ, ಎಲ್ಲವನ್ನು ನೋಡೋಣ. ಪ್ರತಿಯೊಂದು ಹನ್ನೆರಡು ರಾಶಿಗಳ ತತ್ವವನ್ನು ಕೂಡ ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ವಿಡಿಯೋವನ್ನು ಕೊನೆಯವರೆಗೂ ಮಿಸ್ ಮಾಡ್ದಲೇ ನೋಡಿ, ಯಾಕೆಂದರೆ ಬಹಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇವೆಲ್ಲ ಪರಿಹಾರ ಸಮೇತವಾಗಿ ನಿಮಗೆ ಕೊಡ್ತಾ ಇದ್ದೇನೆ.
ನೋಡಿ, ಕೇತು ಮೂರು ಮತ್ತೆ ಆರರ ಫಲಗಳನ್ನು ಕೊಡುತ್ತೆ. ಜೊತೆಗೆ ಬುಧ ಸಂಚಾರ ಕಾಲವನ್ನು ನಾವು ನೋಡ್ತಕ್ಕಂಥದ್ದು ಬಹಳ ಮುಖ್ಯ. ಬದಲಾವಣೆ ಯಾವಾಗ ಯಾವಾಗ ಆಗ್ತದೋ ಅದರ ತತ್ವದ ಆಧಾರ ಮೇಲೆ ಗೋಚಾರ ಫಲಗಳು ನಿರ್ಣಯ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಇಲ್ಲಿ ನಾವು ನೋಡ್ತಕ್ಕಂಥ ವಿಶೇಷವಾಗಿ ಗುರುವಿನ ಫಲಗಳನ್ನು ಕೇತು ಕೊಡ್ತದೆ. ಯಾಕೆಂದ್ರೆ ಪಂಚಮ ಸ್ಥಾನದಲ್ಲಿ ದೃಷ್ಟಿ ಇರೋದ್ರಿಂದ ಗುರುವಿನ ಫಲಗಳನ್ನು ಕನ್ಸಿಡರ್ ಕೂಡ ಮಾಡಬೇಕಾಗುತ್ತೆ. ಇಲ್ಲಿ ಮೇಷ ರಾಶಿಯವರ ಕೇತುವಿನ ಫಲ ಆದರೂ ಏನು ನೋಡಿ, ಆರರ ಭಾವದಲ್ಲಿ ಕೂತಿದ್ದ ಶತ್ರು ಭಾವದಲ್ಲಿ ಶತ್ರು ನಾಶ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ ಕೋರ್ಟು ವಿಚಾರದಲ್ಲಿ. ಅದರಲ್ಲಿ ವಿಶೇಷವಾಗಿ ಗುರುವಿನ ಬಲ ಬರೋದ್ರಿಂದ ಖಂಡಿತವಾಗಿ ಮೇಷರಾಶಿಯವರಿಗೆ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಇನ್ನಷ್ಟು ಬಲವನ್ನ ಈ ಆರರ ಸ್ಥಾನದ ಫಲಗಳ ಪಂಚಮ ಸ್ಥಾನ ಎರಡು ಮತ್ತೆ ಆರರ ಫಲಗಳನ್ನ ಕೇತು ನೀಡೋದ್ರಿಂದ ನಿಮ್ಮ ದಶಾಭುಕ್ತಿಗಳಲ್ಲಿ ಕೇತು ಇದೆಯಾ, ಖಂಡಿತವಾಗಿ ಅಭಿವೃದ್ಧಿಗೆ ಪ್ರೇರಣೆ ಆಗಿರ್ತಕ್ಕಂಥ ಮೂರು ಆರು ಒಂಬತ್ತು ಹನ್ನೆರಡರ ಫಲ ಜೊತೆಗೆ ಎರಡರ ಫಲಗಳನ್ನು ಅಧಿಕೃತವಾಗಿರೋದ್ರಿಂದ ಅತ್ಯಂತ ಶುಭ ಕಾಲ. ಯಾರಿಗೆ ಸಮಸ್ಯೆ ಇದ್ದಿರ್ತಕ್ಕಂಥವ್ರು ಮೇಷರಾಶಿಯವರು ಕೇವಲ ಬುಧವಾರಗಳಂದು ಮಕ್ಕಳಿಗೆ ಬಾಳೆಹಣ್ಣನ್ನು ದಾನ ಮಾಡ್ತಕ್ಕಂಥ ಕೆಲಸ, ಬಾಳೆಹಣ್ಣು ಹಂಚತಕ್ಕಂಥ ಕೆಲಸ ಮಾಡೋದ್ರಿಂದ ಕೇತುವಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಬಹಳಷ್ಟು ಸಣ್ಣ ಪರಿಹಾರ, ಗಣಪತಿ ಆರಾಧನೆಯನ್ನ ಮಾಡ್ಕೊಳ್ಳಿ, ಅತ್ಯಂತ ಶುಭದ ಕಾಲ ನಿಮಗೆ ಆಗ್ತದೆ. ಹಾಗೆ ಎರಡನೆಯ ರಾಶಿ ತಗೊಂಡಾಗ ವೃಷಭ ರಾಶಿಗೆ ಪಂಚಮ ಸ್ಥಾನ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇತ್ತು, ಗೊಂದಲವನ್ನ ಕಾಣ್ತಾ ಇದ್ರಿ, ಅಥವಾ ಮಕ್ಕಳಾಗೋದ್ರಲ್ಲಿ ವಿಳಂಬತೆ ಅಥವಾ ಮಿಸ್ಕ್ಯಾರೇಜ್ ಆಗ್ತಕ್ಕಂಥ ಸಾಧ್ಯತೆಗಳಿತ್ತು, ವಿಳಂಬತೆ ಆಗ್ತಿತ್ತು ಗುರುಗಳೇ. ಖಂಡಿತವಾಗಿ ವೃಷಭ ರಾಶಿಯವರಿಗೆ ಗುರುವಿನ ಪ್ರವೇಶ, ಕೇತುವಿನ ಪ್ರ ಕೇತು ಒಂದ ದೃಷ್ಟಿ ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಮಕ್ಕಳದಲ್ಲಿ ಗೊಂದಲಮಯ ವಾತಾವರಣ ಇತ್ತು ಅಂದಾಗ ಆ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ಬಿಡುತ್ತೆ. ಯಾಕೆಂದ್ರೆ ಹನ್ನೊಂದರ ಅಧಿಪತಿ, ಅಷ್ಟಮಾಧಿಪತಿ, ಹನ್ನೊಂದರ ಅಧಿಪತಿ ಕಷ್ಟಗಳನ್ನು ಕೊಟ್ಟಿದ ನಂತರ ಕೇತು ಕೂಡ ಇಲ್ಲಿ ನೋಡ್ತಕ್ಕಂಥ ವಿಚಾರಗಳನ್ನು ಎರಡು ಐದು ಎಂಟು ಹಾಗೆ ಹನ್ನೊಂದು ವಿಪರೀತವಾದಂಥ ಲಾಭ ದೊರೀತದೆ, ಮ್ಯಾಕ್ಸಿಮಮ್ ಲಾಭ ದೊರೆ. ಪ್ರತಿಯೊಂದು ಗ್ರಹಗಳು ಕೂಡ ವಿಶ್ಲೇಷಣೆಯನ್ನು ತಗೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ವೃಷಭ ರಾಶಿಯವರು ಬಹಳ ಮಕ್ಕಳ ವಿಚಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಜೊತೆಗೆ ಹಣಕಾಸು ಅಭಿವೃದ್ಧಿ ಆಗ್ತಕ್ಕಂಥದ್ದು, ನಷ್ಟಗಳು ಇರುತ್ತೆ, ಇಲ್ಲ ಅಂತಲ್ಲ, ನಷ್ಟಗಳ ಪ್ರಮಾಣನ ಕೂಡ ಇದ್ದೇ ಇರ್ತದೆ. ಆದರೆ ಅಧಿಕವಾದಂಥ ಧನಪ್ರಾಪ್ತಿ, ಇದ್ದಕ್ಕಿದ್ದಾಗೆ ಲಾಟರಿ ಯೋಗ ಅಂತ ನೋಡಿದ್ವಿ. ಈ ವಿಚಾರದಲ್ಲಿ ಗುರುವಿನ ಒಂದು ಮಹತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಈ ವಿಚಾರವಾಗಿ ವೃಷಭ ರಾಶಿಯವರಿಗೂ ಸಹಿತವಾಗಿ ಅತ್ಯಂತ ಲಾಭ ಅಂತ ನೋಡಿದ್ವಿ. ಮಿಥುನ ರಾಶಿಯವರ ಕೇತುವಿನ ಫಲ ಅಂತ ನೋಡೋದಾದ್ರೆ ಒಂದು ನಾಲ್ಕು ಹನ್ನೆರಡರ ಫಲಗಳನ್ನು ಕೊಡುತ್ತೆ. ಇಲ್ಲಿ ಮಿಥುನ ರಾಶಿಯವರಿಗೆ ಗುರು ಏಳು ಮತ್ತೆ ಹತ್ತರ ಅಧಿಪತಿ ಅಂತ ನೋಡಿದ್ವಿ, ಹನ್ನೆರಡರ ಭಾವಕ್ಕೆ ಬಂದಾನೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಮಿಥುನ ರಾಶಿಯವರಿಗೆ ನೆಗೆಟಿವ್ ಎಫೆಕ್ಟ್ ಜಾಸ್ತಿ ಇರ್ತಕ್ಕಂಥದ್ದು ಕೇತುವಿನ. ಆದರೆ ನಾಲ್ಕರ ದೃಷ್ಟಿ, ಹನ್ನೆರಡರ ಸ್ಥಾನದ ದೃಷ್ಟಿ ಕೇತುವಿನ ಮೇಲೆ ಗುರುವಿನ ಫಲ ಕೊಡುತ್ತೆ. ಹನ್ನೆರಡು ಫಲ ನಾವು ಹೇಳ್ತಕ್ಕಂಥದ್ದು ನೋಡಿ, ಆಧ್ಯಾತ್ಮಿಕವಾಗಿದ್ದಾಗ ಮಾತ್ರ ನಿಮಗೆ ಲಾಭ. ಆಧ್ಯಾತ್ಮಿಕವಾಗಿರ್ಬೇಕಾಗುತ್ತೆ. ಅಹಂ ಜಾಸ್ತಿ ಮಾಡಿಕೊಂಡು ಕೆಲವರು ನಾನು ನೋಡ್ತಕ್ಕಂಥ ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕತೆಯಲ್ಲಿ ಒಲವೇ ಕಡಿಮೆ ಇರ್ತದೆ.
ಕೆಲವೊಬ್ಬೊಬ್ಬರು ನಕ್ಷತ್ರ ಪುನರ್ವಸು ಕೆಲವೊಂದು ನೋಡಿರ್ತೀನಿ, ಅದೆಲ್ಲ ಚೆನ್ನಾಗಿರ್ತದೆ. ಕೆಲವೊಂದು ನಕ್ಷತ್ರದಲ್ಲಿರ್ತಕ್ಕಂಥ ಆ ಆರಿದ್ರ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ, ಕೃತಿಕಾ ನಕ್ಷತ್ರ ಕೆಲವೊಂದು ಕೆಲವೊಮ್ಮೆ ಅಲ್ಲೂ ಕೂಡ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಈ ದೇವರ ಮೇಲೆ ಒಲವು ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ನಾನು ಮಾಡದೆ, ನಾನು ಪ್ರಯತ್ನವನ್ನು ಮಾಡಿದ್ರಿಂದ ಮಾತ್ರ ಅಂತ ಕೆಲವೊಂದು ನಾವು ದೃಷ್ಟಿಯನ್ನು ಆರಿದ್ರ ನಕ್ಷತ್ರದಲ್ಲಿ ಇರ್ತಕ್ಕಂಥವ್ರು ನಾವು ನೋಡಿದ್ದೇವೆ. ಆ ವಿಚಾರವಾಗಿ ಹೇಳ್ತಾ ಇದ್ದೇನೆ, ನೀವು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಕೇತುವಿನ ಫಲವನ್ನು ಎಕ್ಸ್ಪೆಕ್ಟ್ ಮಾಡೋದಾದರೆ ಆಧ್ಯಾತ್ಮಿಕವಾಗಿ ಗುರು ಹಿರಿಯರಲ್ಲಿ ನೀವು ಆದಷ್ಟು ಏನು ಒಂದು ಔದಾರ್ಯವನ್ನು ತೋರಿಸೋದ್ರಿಂದ ಮಾತ್ರ ನಿಮ್ಮಲ್ಲಿ ಅಭಿವೃದ್ಧಿ ಆಗ್ತದೆ. ಇಲ್ಲಾಂದ್ರೆ ಕೇತು ಸ್ವಲ್ಪ ಮಟ್ಟಿಗೆ ಸಂಕಷ್ಟಕ್ಕೆ ಈಡು ಮಾಡುತ್ತೆ. ಹನ್ನೆರಡರ ಫಲ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಹಾಕಿ ನಾಲ್ಕು ಹನ್ನೆರಡರ ಫಲಗಳನ್ನು ತಗೊಳ್ಬೇಕಾಗುತ್ತೆ. ಒಂದು ನಾಲ್ಕು ಹನ್ನೆರಡರ ಫಲಗಳಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಅಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಥೆಫ್ಟ್ ಆಗ್ತಕ್ಕಂಥದ್ದು, ಕಳ್ಳತನ ಆಗ್ತಕ್ಕಂಥದ್ದಿರುತ್ತೆ, ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ ಅಂತ ನೋಡ್ತೀವಿ. ಇವೆಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಆದರೆ ಇಲ್ಲಿ ಮಿಥುನ ರಾಶಿಯವರಿಗೆ ಒಂದು ಪಾಸಿಟಿವ್ ವಿಚಾರಗಳನ್ನು ಹೇಳೋದಾದರೆ, ವ್ಯವಸಾಯಸ್ಥರಿಗೆ ಅಂದರೆ ಈ ಏನು ಈ ಫಾರ್ಮಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಲಾಭ ಬರ್ತದೆ. ನಷ್ಟ ಆದರೂ ಸಹಿತ ಶ್ರಮ ಹನ್ನೆರಡರ ಸ್ಥಾನ ಅಂತ ನೋಡ್ತೀವಿ. ಇಲ್ಲಿ ಶ್ರಮದಾಯಕವಾಗಿರೋದ್ರಿಂದ ಇದರ ಫಲಗಳ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಹಾಗೆ ಕಟಕ ರಾಶಿಯ ಈ ಕೇತುವಿನ ಫಲ ಆದರೂ ಏನು? ಖಂಡಿತವಾಗಿ ನೋಡಿ, ಕಟಕ ರಾಶಿಗೆ ಬದಲಾವಣೆ. ಏನಾದರೂ ಸಮಸ್ಯೆ ಇತ್ತ, ಅಣ್ಣ ತಮ್ಮರಲ್ಲಿ ಸಮಸ್ಯೆ ಇತ್ತ, ಸಹೋದರತ್ವದಲ್ಲಿ ಸಮಸ್ಯೆ ಇತ್ತ, ನೆರೆಯವರಲ್ಲಿ ಸಮಸ್ಯೆ ಇತ್ತ, ಮನೆಯಲ್ಲಿ ಗೊಂದಲಗಳಿತ್ತ, ಕಟಕ ರಾಶಿಯವರಿಗೆ ನಿರ್ಮೂಲನೆ ಆಗ್ತದೆ. ಹನ್ನೊಂದರ ಭಾವ ಆಕ್ಟಿವೇಟ್ ಆಗೋದ್ರಿಂದ ಗುರುವಿನ ಫಲಗಳನ್ನು ಸಹಿತವಾಗಿ ಕೇತು ಕೊಡೋದ್ರಿಂದ ತೃತೀಯ ಭಾವದಲ್ಲಿ ಎಕ್ಸಲೆಂಟ್ ಪೀರಿಯಡ್ ಕಟಕ ರಾಶಿಯವ್ರಿಗೆ ಇರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕಟಕ ರಾಶಿಯವರಿಗೆ ನಾವು ನೋಡೋದಾದ್ರೆ ಆರು ಮತ್ತು ಒಂಬತ್ತರ ಅಧಿಪತಿ ಅಂತ ನೋಡ್ತೀವಿ. ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಪ್ರಯಾಣಗಳಾಗಿರ್ಬೋದು, ನಿಮ್ಮ ಡಿಸ್ಕಷನ್ಸ್ ಆಗಿರ್ಬೋದು, ಸಂಧಾನದ ಮೂಲಕ ಆಗಿರ್ಬೋದು, ಎಲ್ಲ ವಿಚಾರಕ್ಕೂ ತಿಲಾಂಜಲಿ ಅಂತ ನೋಡಿದ್ವಿ. ಎಕ್ಸಲೆಂಟ್ ಪೀರಿಯಡ್ ಕಟಕ ರಾಶಿಯವ್ರಿಗೆ ಈ ಕೇತುವಿನ ಫಲ ಇರ್ತಕ್ಕಂಥದ್ದು. ಸ್ವಲ್ಪ ಇಲ್ಲಿ ಕೇತುವಿನ ಒಂದು, ಯಾಕೆಂದರೆ ಮೂರು ಹನ್ನೆರಡರ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ಈ ಹನ್ನೆರಡರ ಭಾವಕ್ಕೆ ಸ್ವಲ್ಪ ಮಟ್ಟಿಗೆ ದಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ದಾನ ಅಂದರೆ ಹೆಸರು ಕಾಳು ಉಸುಲಿಯನ್ನು ಅಥವಾ ಹೆಸರು ಕಾಳಿಂದ ಮಾಡತಕ್ಕಂಥ ಪದಾರ್ಥಗಳನ್ನು ಆಗಿಂದಾಗೆ ವಿಷ್ಣುವಿನ ಅಥವಾ ಗಣಪತಿಯ ದೇವಸ್ಥಾನದಲ್ಲಿ ನೀವು ಹಂಚತಕ್ಕಂಥ ಕೆಲಸ ಮಾಡೋದ್ರಿಂದ ಶುಭ ಕಾಲ ಆಗ್ತದೆ. ಹಾಗೆ ಸಿಂಹರಾಶಿಯ ಫಲ ಹೇಗಿರುತ್ತೆ ಗುರುಗಳೇ? ಸಿಂಹರಾಶಿಯವ್ರಿಗೆ ಏನಾದರೂ ಸಂಕಷ್ಟಗಳು ಬರ್ತದ? ಇಲ್ಲಿ ಗುರುವಿನ ದೃಷ್ಟಿ ಇದೆ, ಯಾಕೆಂದ್ರೆ ಗುರು ಮಾರಕಾಧಿಪತಿ ಅಂತ ನೋಡಿದ್ವಿ. ಯಾಕೆ ಸಿಂಹರಾಶಿಯವ್ರಿಗೆ ಗುರು ಪಂಚಮಾಧಿಪತಿ, ಅಂಟ ಅಷ್ಟಮಾಧಿಪತಿ, ದಶಮ ಸ್ಥಾನದ ಫಲಗಳನ್ನ ಈಗ ಕೊಡ್ತಾ ಇದೆ. ಆ ಗುರುವಿನ ದೃಷ್ಟಿ ಬರೋದ್ರಿಂದ ಎರಡು ಹತ್ತರ ಭಾವದ ಫಲಗಳು ಜಾಸ್ತಿ ಆಗ್ತದೆ. ಎರಡು ಹತ್ತು ಅಧಿಕಾರದ ವಿಚಾರದಲ್ಲಿ ಅಂತ ನೋಡಿದ್ವಿ. ಎರಡರ ಸ್ಥಾನ ಧನಸ್ಥಾನ ಅಂತ ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗ್ತಕ್ಕಂಥದ್ದು, ಮಿಶ್ರ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಎರಡು ಹನ್ನೊಂದರ ಫಲಗಳನ್ನು ಈಗಾಗಲೇ ಕೇತು ಕೊಡ್ತಾ ಇದ್ದಾನೆ.
ಬುಧನ ತತ್ವದ ಆಧಾರ, ನಿಮ್ಮ ಜಾತಕದಲ್ಲಿ ಬುಧ ಯಾವ ತತ್ವದಲ್ಲಿದೆ ನೋಡ್ಕೋಬೇಕಾಗುತ್ತೆ. ಎರಡು ಹನ್ನೊಂದು ಫಲಗಳನ್ನ ಕೇತು ನಿರ್ಣಯ ಮಾಡಿದ್ರು. ಕೆ ಎರಡರ ಸ್ಥಾನ ಕೇತು ಮೋಕ್ಷವನ್ನು ಕೊಡ್ತಾನೆ. ಗುರುವಿನ ದೃಷ್ಟಿ ಬರೋದ್ರಿಂದ ಇಲ್ಲಿ ಸ್ವಲ್ಪ ಮಿಶ್ರ ಫಲಗಳು ನಾವು ಸಿಂಹರಾಶಿಯವರಿಗೆ ನೋಡ್ತಕ್ಕಂಥದ್ದಿರುತ್ತೆ. ಒತ್ತಡ, ಹಣಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಶ್ರಮವನ್ನು ಹಾಕ್ತಕ್ಕಂಥದ್ದಿರುತ್ತೆ, ಬದಲಾವಣೆಯನ್ನು ತರ್ತಕ್ಕಂಥದ್ದಿರುತ್ತೆ, ಒಮ್ಮೊಮ್ಮೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ, ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅವೆಲ್ಲ ವಿಚಾರಗಳನ್ನು ಜಾತಕದಲ್ಲಿ ನಿರ್ಣಯ ಮಾಡಬೇಕಾಗ್ತದೆ. ಈ ವಿಚಾರವಾಗಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳಿ ಶುಭ. ಹಾಗೆ ಕನ್ಯಾ ರಾಶಿಯ ಈ ಕೇತುವಿನ ಫಲ ಆದರೂ ಏನು ನೋಡಿ, ಒಂದು ಹತ್ತರ ಫಲಗಳನ್ನ ಈಗಾಗಲೇ ಕೇತು ನಿಮಗೆ ಕೊಡ್ತಾ ಇದ್ದ. ಜೊತೆಗೆ ನಿಮ್ಮ ಜನ್ಮ ಜಾತಕದಲ್ಲಿ ಬುಧ ಯಾವ ಸ್ಥಾನದಲ್ಲಿದ್ದಾನೆ ಅದರ ಫಲಗಳನ್ನು ಸಹಿತವಾಗಿ ಕೊಡ್ತಾ ಇದ್ದ. ಈ ಒಂಬತ್ತರ ಭಾವದ ಫಲ ವಿಶೇಷವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ರಾಜಯೋಗದ ಕಾಲ. ನೋಡಿ, ನಾಲ್ಕು ಏಳರ ಅಧಿಪತಿ ಹತ್ತರ ಭಾವಕ್ಕೆ ಬಂದಿದ್ದಾನೆ, ಅಂದ್ರೆ ಒಂಬತ್ತರ ಭಾವಕ್ಕೆ ಬಂದಿದ್ದಾನೆ. ಮೂಲ ತ್ರಿಕೋಣ ಅಂತ ನೋಡಿ, ಧರ್ಮ ತ್ರಿಕೋಣ ಅಂತ ನೋಡಿ, ಒಂಬತ್ತರ ಭಾವದ ದೃಷ್ಟಿ ಪಂಚಮ ದಾನ ದೃಷ್ಟಿಯಿಂದಲೇ ಇರೋದ್ರಿಂದ ಈ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಆಗ್ತಿತ್ತು, ಮದುವೆ ವಿಳಂಬ ಆಗ್ತಿತ್ತು, ಇವೆಲ್ಲ ವಿಚಾರದಲ್ಲಿ ಅಭಿವೃದ್ಧಿಗೆ ಮ್ಯಾಕ್ಸಿಮಮ್ ಪ್ರೇರಣೆ ಆಗ್ಬಿಡುತ್ತೆ. ನೀವು ಕನ್ಯಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಗುರು ಇರೋದ್ರಿಂದ ಈ ದೃಷ್ಟಿ ಕೂಡ ನಿಮ್ಮ ರಾಶಿಯಲ್ಲಿ ಬರೋದ್ರಿಂದ ಕೇತುವಿನಿಂದ ಬರ್ತಕ್ಕಂಥ ಸಮಸ್ಯೆಗಳು, ಮದುವೆ ಮಾತುಕತೆಗನ್ನ ಬಂದಿತ್ತು ಕಟ್ಟಾಗ್ತಿದೆ ಅಂತಕ್ಕಂಥವ್ರು, ಹಣದ ವಿಚಾರವಾಗಿ ಸಮಸ್ಯೆಯನ್ನು ಎದುರಿಸ್ತಕ್ಕಂಥವ್ರಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಹಾಗೆ ತುಲಾರಾಶಿಯ ಫಲ ಹೇಗಿರುತ್ತೆ ನೋಡಿ, ಗು ನಾನು ಆಗಾಗಲೇ ಹೇಳ್ತಕ್ಕಂಥದ್ದು ಪ್ರತಿಯೊಂದು ವಿಚಾರದಲ್ಲೂ ವಿನಿಮಯ ಬಹಳ ವಿಚಾರದಲ್ಲಿ ನಾವು ಯೋಚನೆಯನ್ನು ಮಾಡಿ ಹೇಳ್ಬೇಕಾಗತ್ತೆ. ಇಲ್ಲಿ ತುಲಾರಾಶಿಯವರಿಗೆ ನೋಡೋದಾದ್ರೆ ಮೂರು ಮತ್ತೆ ಆರ ಅಧಿಪತಿ ಅಂತ ನೋಡಿದ್ವಿ. ಈ ಮೂರು ಆರರ ಅಧಿಪತಿಯಾಗಿರ್ತಕ್ಕಂಥ ಗುರು ಅಷ್ಟಮ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಹನ್ನೆರಡರ ಭಾವದಲ್ಲಿ ಕೇತು ಇತ್ತು, ನಷ್ಟ ಅನುಭವಿಸಿದ್ರಿ, ಸಾಕಷ್ಟು ನಷ್ಟ ಅನುಭವಿಸಿದ್ರಿ. ಈ ನಷ್ಟದ ಕಾಲವನ್ನು ದೂರ ಮಾಡಲಿಕ್ಕೆ ಗುರು ಆ ದೃಷ್ಟಿ ಹನ್ನೆರಡರ ಭಾವವನ್ನು ಬಿಟ್ಟಿದ್ದಾನೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬಹಳ ಮುಖ್ಯ. ಈ ಆಧ್ಯಾತ್ಮಿಕತೆಯಲ್ಲಿದ್ದಾಗ ಮಾತ್ರ ನಿಮಗೆ ಅತ್ಯಂತ ಶುಭವನ್ನ ಗುರು ತಂದ್ಕೊಡುತ್ತೆ. ಅಂದ್ರೆ ಕೇತುವಿನ ಫಲಗಳನ್ನು ತಂದ್ಕೊಡ್ತಕ್ಕಂಥದ್ದು. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಉತ್ಕೃಷ್ಟದ ಕಾಲ ಬರ್ತಾ ಇದೆ, ಖಂಡಿತ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಒಂಬತ್ತು ಹನ್ನೆರಡು ಯಾರಾದರೂ ಫಾರಿನ್ ಹೋಗ್ತಿದ್ದೀರಾ, ಮತ್ತೊಂದು ವಿಚಾರಗಳನ್ನು ಮಾಡ್ತಿದ್ದೀರಾ, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ನೀವೇನಾದರೂ ಸಾಧ್ಯತೆ ಮಾಡ್ತಿದ್ದೀರಾ, ಮ್ಯಾಕ್ಸಿಮಮ್ ಅಭಿವೃದ್ಧಿ ಕೊಡ್ತದೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯ ಈ ಕೇತುವಿನ ಫಲ ನೋಡಿ, ಹನ್ನೊಂದು ಏಕಾದಶ ಭಾವ ಲಾಭದಲ್ಲಿ ಸಣ್ಣ ಪುಟ್ಟ ಕೊರತೆ ಆಗ್ತಾ ಇತ್ತು.
ಈ ಪಂಚಮ ಏಳು ಅಭಿವೃದ್ಧಿ ಅತ್ಯಂತ ಉತ್ಕೃಷ್ಟದ ಕಾಲ. ವೃಶ್ಚಿಕ ರಾಶಿಯವ್ರಿಗೆ ಲಾಭದಲ್ಲಿ ಅತ್ಯಂತ ಲಾಭ ಬಂದ್ಬಿಡುತ್ತೆ. ನೋಡಿ, ಎಂಟು ಹನ್ನೊಂದು ವಿಪರೀತವಾಗಿ ಹಣ ಬರ್ತದೆ ನಮ್ಮೊಮ್ಮೆ, ಆದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಅದಕ್ಕೆ ಗುರುಶಾಂತಿ ಅಗತ್ಯತೆ ಇರುತ್ತೆ. ಈ ಗುರುಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಸಪ್ತಮ ಭಾವ ನೀವು ನಾವೇನ್ ಹೇಳ್ತೀವಿ ಮಾರಕ ಸ್ಥಾನ ಅಂತ ನೋಡಿದ್ವಿ. ಮದುವೆ ವಿಚಾರ, ಮತ್ತೊಂದು ಬಿಸ್ನೆಸ್ ವಿಚಾರ ಎಲ್ಲ ನೋಡಿದ್ವಿ. ಏಳು ಎಂಟರ ಫಲಗಳನ್ನ ಕೇತು ಫಾರ್ವರ್ಡ್ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಆಗಿಂದಾಗೆ ಕೆ ಗುರುವಿನ ನಾಮಸ್ಮರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ರಾಯರ ದೇವಸ್ಥಾನ ಭೇಟಿ ಮಾಡ್ತಕ್ಕಂಥದ್ದು, ಅದೆಲ್ಲ ಮಾಡಿದ್ರೆ ಇನ್ನಷ್ಟು ಉತ್ಕೃಷ್ಟವಾಗ್ತದೆ. ಹಾಗೆ ಧನುರಾಶಿಯ ಕೇತುವಿನ ಫಲ ಹೇಗಿರುತ್ತೆ? ಕೋದಿ ನಾಮ ಸಂವತ್ಸರ ಏನಾದರೂ ಶುಭವನ್ನು ಕೊಡುತ್ತಾ, ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಕೊಡುತ್ತಾ? ನಾನು ಮೊದಲು ಹೇಳ್ತಕ್ಕಂಥದ್ದು, ಯಾರು ಧನುರ್ರಾಶಿಯಲ್ಲಿ ಕೆಲಸದಲ್ಲಿಲ್ಲ, ಸುಮ್ಮನೆ ಬಿಟ್ಟು ಟೈಮ್ ವೇಸ್ಟ್ ಮಾಡಿದ್ದೆ ಅಂತಕ್ಕಂಥವ್ರಿಗೆ ನಿಮ್ಮ ಕೆಲಸದ ಸ್ಥಾನ ಆಕ್ಟಿವೇಟ್ ಆಗುತ್ತೆ. ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕೆಲಸ ಇಲ್ದಲ್ಲಿರ್ತಕ್ಕಂಥವ್ರಿಗೆ ಕೆಲಸ ಪ್ರಾಪ್ತಿ, ಅಧಿಕಾರ ಪ್ರಾಪ್ತಿ ಆಗ್ತದೆ. ಹೆಸರು ಕೀರ್ತಿಯಲ್ಲಿ ಕಳಂಕ ಇತ್ತು, ಈ ಆ ಮೂರು ಕೂಡ ವ್ಯಾನಿಷ್ ಆಗ್ತಕ್ಕಂಥದ್ದು, ಆ ದೂರ ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತವಾಗಿ ಧನುರಾಶಿಯವ್ರಿಗೂ ಶುಭ ಫಲ ಪ್ರಾಪ್ತಿ ಅಂತ ನೋಡಿದ್ವಿ. ಹಾಗೆ ಮಕರ ರಾಶಿಯವ್ರಿಗೆ ಒಂಬತ್ತರ ಭಾವ ವಿಳಂಬತೆ ಅಂತ ನೋಡಿದ್ವಿ. ಸಹಾಯ ಹಸ್ತಕ್ಕೆ ಯಾರು ಬರ್ತಾ ಇರಲಿಲ್ಲ. ಪಂಚಮ ಹಾಗೆ ನವಮ ಸ್ಥಾನದ ದೃಷ್ಟಿಯನ್ನ, ಪಂಚಮ ದೃಷ್ಟಿಯನ್ನ ಬೀಳೋದ್ರಿಂದ, ಯಾಕೆಂದ್ರೆ ಮಕರ ರಾಶಿಯವ್ರಿಗೆ ಈಗಾಗಲೇ ಗುರುವಿನ ಬಲ ಬಂದಿದೆ. ಒಂಬತ್ತರ ಸ್ಥಾನಕ್ಕೂ ಗುರುವಿನ ವೀಕ್ಷಣೆಯನ್ನ ಬೀಳೋದ್ರಿಂದ ನಿಮಗೂ ಕೂಡ ಅತ್ಯಂತ ಶುಭ. ಕೇತುವಿನ ಫಲದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಬೀಳುತ್ತೆ. ಆರು ಮತ್ತೆ ಒಂಬತ್ತರ ಸ್ಥಾನಕ್ಕೆ ಅತ್ಯಂತ ಲಾಭವನ್ನು ಕೊಡ್ತಕ್ಕಂಥದ್ದು ಮಕರ ರಾಶಿಯವ್ರಿಗಿರುತ್ತೆ. ನೋಡಿ ಎಷ್ಟು ಬದಲಾವಣೆ ಕೊಡ್ತದೆ ಅಂತಕ್ಕಂಥದ್ದು. ಹಾಗೆ ಬಹಳ ವಿಶೇಷವಾಗಿ ಮಕರ ರಾಶಿಯವ್ರಿಗೆ ಈ ಒಂದು ಕೊರತೆಯ ಸಹಾಯಹಸ್ತಕ್ಕೆ ಯಾರೂ ಬರ್ತಿರ್ಲಿಲ್ಲಪ್ಪ. ಆದರೆ ಒಂದು ವಿಚಾರ ನಾನು ಮಕರ ರಾಶಿಯವ್ರಿಗೆ ಹೇಳೋದು, ನಿಮ್ಮ ತಂದೆ ತಾಯಿಯ ಮೇಲೆ, ಹಿರಿಯರ ಮೇಲೆ ಗೌರವವನ್ನು ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಏನಾದರೂ ಮಕರ ರಾಶಿಯವರು ತಮ್ಮ ತಂದೆಗಳನ್ನು ತಾಯಿಗಳನ್ನು ದೂರ ಮಾಡಿದ್ರಿ, ಖಂಡಿತವಾಗಿ ನಿಮಗೆ ಸಂಕಷ್ಟಗಳು ಜಾಸ್ತಿ ಆಗ್ಬಿಡುತ್ತೆ, ಎಚ್ಚರಿಕೆ. ಹಾಗೆ ಕುಂಭರಾಶಿಯ ಈ ಕೇತುವಿನ ಫಲ ಆದರೂ ಏನು ನೋಡಿ, ಕುಂಭರಾಶಿಯವ್ರಿಗೆ ಅಷ್ಟಮ ಸ್ಥಾನದ ಫಲಗಳನ್ನು ಕೇತು ಕೊಡ್ತಾ ಇದ್ದ, ಒಮ್ಮೊಮ್ಮೆ ಸಮಸ್ಯೆಯನ್ನ ಮಾಡ್ತಾ ಇದ್ದ. ಈ ಸಮಸ್ಯೆಗೆ ಅನುಗುಣವಾಗಿ ನಿಮ್ಮ ಜಾತಕದಲ್ಲಿ ಕೇತುವಿನ ಫಲ ಇದ್ದರೆ ನಿಗೂಢತೆ, ಇದ್ರ ಕೆಲವೊಂದು ದ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಅರ್ಚಕರಾಗಿರ್ಬೋದು, ಈ ಸೈಂಟಿಸ್ಟ್ಗಳಾಗಿರ್ಬೋದು, ಈ ವಿಚಾರಗಳಿಗೆ ಶುಭವನ್ನು ಕೊಡುತ್ತೆ. ಯಾಕೆಂದರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಒಡ್ತಾ ಇತ್ತು. ಈ ಅಷ್ಟಮ ಭಾವಕ್ಕೆ ಗುರುವಿನ ದೃಷ್ಟಿ ಬೀಳುತ್ತೆ. ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು ಕುಂಭರಾಶಿಯವ್ರಿಗೆ ಪಾಸಿಟಿವ್ ಜಾಸ್ತಿ ಕೊಡ್ತೀನಿ, ಕೆ ನೆಗೆಟಿವ್ ಕೊಡೋದಿಲ್ಲ. ನೋಡಿ, ಕುಂಭರಾಶಿಯವ್ರಿಗೆ ಮನೆಯ ವಿಚಾರಕ್ಕೆ ಎಕ್ಸಲೆಂಟ್ ಪೀರಿಯಡ್ ಬರುತ್ತೆ. ಮನೆ ಕಟ್ಟಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಕುಂಭರಾಶಿಯವ್ರಿಗೆ, ನಿಮ್ಮ ಕೇತು ದಶ ನಡೀತಾ ಇದೆಯಾ, ಸಂಕಷ್ಟಗಳು ಗುರುವಿನ ಫಿ ಗುರುವಿನಿಂದ ಐವತ್ತು ಭಾಗದ ಫಲಗಳು ಕ್ಲೋಸ್ ಆಗ್ತದೆ. ಯಾಕೆಂದ್ರೆ ನೋಡಿ, ಎರಡು ಮತ್ತು ಹನ್ನೊಂದರ ಫಲಗಳು ಗುರು ನಿರ್ಣಾಯಕ, ನಾಲ್ಕರ ಫಲಗಳನ್ನು ಈಗ ಗೋಚಾರ ಫಲದಲ್ಲಿ ಕೊಟ್ಟರು ಗುರುವಿನ ದೃಷ್ಟಿ ಅಷ್ಟಮ ಸ್ಥಾನದಲ್ಲಿ ಬೀಳೋದ್ರಿಂದ ನೂರಕ್ಕೆ ಮಾರ್ ಯಾರು ಈ ಕ್ಷೇತ್ರ ಫಲದಲ್ಲಿದ್ದೀರೋ ಅವ್ರಿಗಂತೂ ಅತ್ಯಂತ ಉತ್ಕೃಷ್ಟದಾಯಕವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಗುರುವಿನ ದೃಷ್ಟಿ ಇರೋದ್ರಿಂದ ಅತ್ಯಂತ ಲಾಭ ಇದ್ದಕ್ಕಿದ್ದ ಹಾಗೆ ಧನಾಗಮ ಭೂಮಿಯಿಂದ ಬರ್ತಕ್ಕಂಥದ್ದಿರುತ್ತೆ, ವ್ಯವಸಾಯದಿಂದ ಬರ್ತಕ್ಕಂಥದ್ದಿರುತ್ತೆ. ಇವೆಲ್ಲ ಕ್ಷೇತ್ರ ಫಲದಲ್ಲಿ ಬರ್ತಕ್ಕಂಥದ್ದು ಅತ್ಯಂತ ಉತ್ಕೃಷ್ಟ. ಕೊನೆಯದಾಗಿ ಮೀನರಾಶಿಯ ಈ ಕೇತುವಿನ ಫಲ ಹೇಗಿರುತ್ತೆ? ಮೂರು ಏಳು ಅಂತ ನೋಡ್ತೀವಿ. ಈಗ ಫಲಗಳನ್ನು ಕೇತು ಕೊಡ್ತಕ್ಕಂಥದ್ದು ನಾಲ್ಕು ಏಳರ ಫಲ, ಗುರು ಕೂತಿರ್ತಕ್ಕಂಥದ್ದು ಮೂರರ ದೃ ಮೂರರ ಸ್ಥಾನದ ದೃಷ್ಟಿಯಿಂದ ಏಳರ ಸ್ಥಾನಕ್ಕೆ ಬರುತ್ತೆ. ಇಲ್ಲಿ ವಿಶೇಷ ಮದುವೆ ಮಾತುಕತೆಯಲ್ಲಿ ಸಂಬಂಧಗಳು ಸಮಸ್ಯೆ ಇತ್ತು, ಬಿಸ್ನೆಸ್ಸಲ್ಲಿ ಸಮಸ್ಯೆ ಇತ್ತು ಅಂದಾಗ, ಇಲ್ಲಿ ಮಾರಕ ಆಯುಷ್ ಕೊರತೆ ಇತ್ತು ಅಂದಾಗ, ಅವಮಾನಗಳು ಕೊರತೆ ಆಗಿದ್ದಾಗ ಇಲ್ಲಿ ಗುರುವಿನ ದೃಷ್ಟಿ ಕೇತುವಿನ ಮೇಲೆ ಬೀಳೋದ್ರಿಂದ ಈ ವಿಚಾರದಲ್ಲಿ ನಿಮಗೆ ಲಾಭ. ಆದರೂ ಸಹಿತ ಈ ಕೇತುವಿನ ಫಲ ಬಹಳ ನಿಮ್ಮ ಜಾತಕದಲ್ಲಿ, ಜನ್ಮ ಜಾತಕದಲ್ಲಿ ನೋಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಈ ವಿಚಾರವಾಗಿ ಗಣನೆಗೆ ತಗೊಂಡು ಈ ಕ್ಷೇತ್ರ ಫಲದಲ್ಲಿ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ, ಪ್ರಯತ್ನಗಳಿಂದ ಮಾತ್ರ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಈ ವಿಚಾರವಾಗಿ ಆದಷ್ಟು ಜನ್ಮ ಜಾತಕವನ್ನು ನೋಡ್ಕೊಳ್ಳಿ. ಯಾವ ಕ್ಷೇತ್ರದಲ್ಲಿ ಬುಧ ಸ್ಥಿತವಾಗಿದ್ದಾನೆ, ನಿಮ್ಮ ಜಾತಕದಲ್ಲಿ ಕೇತು ಎಲ್ಲಿ ಸ್ಥಿತವಾಗಿದೆ ಅಂತಕ್ಕಂಥದ್ದನ್ನು, ಗುರು ಸ್ಥಿತವಾಗಿರ್ತಕ್ಕಂಥದ್ದು ಸಹಿತ ಬಹಳ ಮುಖ್ಯ. ಒಟ್ಟಾರೆಯಾಗಿ ಗೋಚಾರ ಫಲವನ್ನು ನಾವು ಕನ್ಸಿಡರ್ ಮಾಡಿದಾಗ ಈ ಸಪ್ತಮ ಸ್ಥಾನದ ಕ್ಷೇತ್ರ ಫಲಗಳು ಅಭಿವೃದ್ಧಿಯಾಗುತ್ತೆ. ಬಿಸ್ನೆಸ್ಸು, ಹೆಂಡತಿ ಅಂದರೆ ಮದುವೆ ವಿಚಾರಗಳಲ್ಲಿ ಲಾಭ ಅಂತ ನೋಡ್ತೀವಿ. ಸಮಸ್ಯೆದಾಯಕ ಆಗಿತ್ತು ಅಂದಾಗ ನಾವು ನೋಡ್ತೀವಿ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ನಾವು ಮಾಡುತ್ತೆ. ವಿಚಾರ ಕ್ಷೇತ್ರ ಫಲ ನಾವು ಮೂರರ ಸ್ಥಾನ ಆಕ್ಟಿವೇಟ್ ಆಗಿರೋದ್ರಿಂದ ಗುರುವಿನ ಫಲದಲ್ಲಿ ಆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಉತ್ಕೃಷ್ಟದಾಯಕ. ಇಷ್ಟು ಕೇತುವಿನ ಈ ಕ್ರೋಧೀನಾಮ ಸಂವತ್ಸರದ ಫಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.